ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಜಾಧ್ವನಿ ಯಾತ್ರೆ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 2024ರ ರಾಯಚೂರು ಲೋಕಸಭಾ ಚುನಾವಣೆ ಮತ್ತು ಸುರಪುರ ವಿಧಾನಸಭೆಯ ಉಪಚುನಾವಣೆ ನಿಮಿತ್ತ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತನಾಡಿ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಜನಸಾಮಾನ್ಯರಿಗೆ ಒಳ್ಳೆಯದಾಗಿಲ್ಲ. ಸಬ್ ಸಾಥ್ ಸಬ್ ವಿಕಾಸ್ ಅಂತ ಹೇಳಿ ಜನರನ್ನ ಮರಳು ಮಾಡ್ತಿದ್ದಾರೆ. ಪ್ರತಿ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತೇಳಿ ಒಂದು ನಯಾ ಪೈಸೆ ಕೂಡ ಕೊಟ್ಟಿಲ್ಲ. ಕೇವಲ ಸುಳ್ಳನ್ನೇ ಹೇಳ್ತಿದ್ದಾರೆ. ಬಿಜೆಪಿಯವರು ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ಚುವ ಕೆಲಸ ಮಾಡ್ತಿದ್ದಾರೆ ಅಂತ ಭಾಷಣದ ಉದ್ದಕ್ಕೂ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದ್ರು. ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರದಲ್ಲಿದ್ದಾಗ ಭೂ ಸುಧಾರಣೆ ಕಾಯ್ದೆ ಜಾರಿ ತಂದು ಎಲ್ಲ ಬಡವರಿಗೆ ಭೂಮಿ ಸಿಗುವ ಹಾಗೆ ಮಾಡಿದ್ದಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಹಾಲಕ್ಷ್ಮಿ ಯೋಜನೆಯಡಿ ಪ್ರತಿ ಕುಟುಂಬದ ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣವನ್ನ ಮಹಿಳೆಯರ ಅಕೌಂಟ್ಗೆ ಹಾಕ್ತೀವಿ. ನಮ್ಮದು ಬಡವರ ಪಕ್ಷ. ಅದಕ್ಕೆ ಈ 2024ರ ರಾಯಚೂರು ಲೋಕಸಭೆ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಅವರು ಸುರಪುರ ವಿಧಾನಸಭೆಯ ಉಪಚುನಾವಣೆ ಅಭ್ಯರ್ಥಿ ವೇಣುಗೋಪಾಲ್ ನಾಯಕ್ ಅವರಿಗೆ ಮತ ಹಾಕಿ ಆರಿಸಿ ತರಬೇಕಂತ ಮನವಿಯನ್ನ ಮಾಡಿದ್ರು.
ದುಡಿತಕ್ಕಂಥ ಜನರ ಬಗ್ಗೆ ಮಾಡಿದಂಥ ಕಾನೂನನ್ನ ಕಿತ್ತಿ ಹಾಕಿದವ್ರು ಯಾರಪ್ಪ ಅಂದ್ರೆ ಮೋದಿ ಅವರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿ, ರಾಜುಗೌಡ ಸುಳ್ಳಿನ ಸರ್ದಾರ. ನನಗೆ ರಾಜುಗೌಡ ಯಾರು ಎಂದು ಪರಿಚಯ ಇಲ್ಲ. ನಾನು ಅವನಿಗೆ ಯಾವುದೇ ಬೆಂಬಲ ಕೊಡಲ್ಲ. 2024 ಶಾಸಕರು ನನಗೆ ಚಿರಪರಿಚಿತರು. ಅದರಲ್ಲಿ ಇವನು ಒಬ್ಬ ಅಷ್ಟೇ. ನಾವು ವಿಧಾನಸಭೆಯ ಚುನಾವಣೆ ಪ್ರಣಾಳಿಕೆಯಂತೆ ಕೊಟ್ಟ ಮಾತಿನಂತೆ ನಮ್ಮ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ 5 ಯೋಜನೆಗಳನ್ನ ಜಾರಿ ಮಾಡಿದ್ದೇವೆ. ಈ ಬಾರಿ 2024ರ ಲೋಕಸಭೆಯಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಇನ್ನೂ ಹೆಚ್ಚಿನ ಯೋಜನೆಯನ್ನ ಜಾರಿ ಮಾಡ್ತೀವಿ ಅಂದ್ರು. ಮೇ 7ರಂದು ನಡೆಯುವ ರಾಯಚೂರು ಲೋಕಸಭೆ ಮತ್ತು ಸುರಪುರ ವಿಧಾನಸಭೆಯ ಉಪಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಿ ಅಂತ ಜನರಲ್ಲಿ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವ ಶರಣಬಸಪ್ಪ ದರ್ಶನಾಪುರ, ಮಾಜಿ ಸಚಿವ ತನ್ವೀರ್ ಸೇಠ್, ಶಾಸಕ ಶರತ್ ಬಚ್ಚೇಗೌಡ, ಕಾರ್ಯದರ್ಶಿ ವೀಣಾ ಹಿರೇಮಠ್, ದೇವಣ್ಣ ಸಾಹು ಮಲಗಲದಿನ್ನಿ, ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಚಂದ್ರಶೇಖರ್ ದಂಡೀನ್, ನಿಂಗರಾಜ್ ಬಾಚಿಮಟ್ಟಿ, ಮಹದೇವಿ ಹಿರೇಮಠ್ ಸೇರಿದಂತೆ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ Jummanna Gudimani, news 26 Kannada, Yadgir.
Vande Mataram, Vande Mataram, Vande Mataram.
Vande Mataram.
ಅದರ ಜೊತೆಯಲ್ಲಿ ಮಾತೋಶ್ರೀಯಾಗಿರುವ ಶ್ರೀಮತಿ ರಾಣಿ ಲತಾನಾಯಕ್ ಮಾತೋಶ್ರೀ ಅವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿದ್ದಾರೆ. ಜೋರಾದ ಚಪ್ಪಾಳೆ ಮುಖೇನವಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ತುಂಬಿರುವಂತಹ ಸಭೆಯಲ್ಲಿ ಜ್ಯೋತಿಯನ್ನು ಬೆಳಗಿಸುವ ಮುಖೇನವಾಗಿ ಕಾರ್ಯಕ್ರಮವನ್ನ ಜರುಗ್ತಾ ಇದೆ. ಒಂದ್ಸಲ ಬರ್ಲಿ ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಕರತಾರದ ಚಪ್ಪಾಳೆ ಒಂದಿಗೆ ಸನ್ಮಾನ್ಯ ಶ್ರೀಯುತರಾಗಿರುವ ರಾಜ ವೇಣುಗೋಪಾಲ್ ನಾಯಕ್ ಅವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿದ್ದಾರೆ. ಮಾತೋಶ್ರೀ ತಾಯಿಯವರು ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ.
ಎಲ್ಲ ಗಣ್ಯರಿಗೆ ಹಾಗೂ ಮುಖ್ಯವಾಗಿ ನಿಮ್ಮ ದಣಿ ರಾಜ ವೆಂಕಟಪ್ಪ ನಾಯಕ್ ಅವರ ಅಭಿಮಾನಿಗಳೇ, ಕಾರ್ಯಕರ್ತರೇ, ಇವತ್ತಿನ ದಿವಸ ನಿಮ್ಮ ದಣಿ, ಪ್ರೀತಿಯ ದಣಿ ಇಲ್ಲ, ನಮ್ಮ ಜೊತೆ ಇಲ್ಲ. ನನ್ನ ಮಕ್ಕಳನ್ನ ಕೈ ಹಿಡೀರಿ, ಸಹಕರಿಸ್ರಿ, ಮತ ಹಾಕ್ರಿ. ನಿಮ್ಮ ಕೈ ಅವು ನಾನು ಸೆರಗಿಡ್ದು ಬೇಡ್ತೀನಿ ನಿಮಗೆ. ಅವರ ಕೈ ಹಿಡೀರಿ, ನಿಮ್ಮ ಉಡೆಗೆ ಹಾಕಿ ನಾನು ನನ್ನ ಮಕ್ಕಳನ್ನ ಯಾವತ್ತೂ ಕೈ ಬಿಡಬೇಡ್ರಿ. ನಿಮ್ಮ ದಣಿನ ಹೇಗೆ ನೀವು ಎತ್ತಿ ಹಿಡ್ದಿದ್ರಿ ಆ ಥರ ಅವ್ರನ್ನು ನನ್ನ ಮಕ್ಕಳನ್ನು ಸಹಕರಿಸ್ರಿ ಅವರಿಗೆ. ನನಗೇನು ಮಾತಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಧನ್ಯವಾದಗಳು.
ಇವತ್ತು ನಿಮ್ಮೆಲ್ಲರಿಗೆ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು 1 ಮೇ, ಇದು ಕೂಲಿಕಾರರ ದಿನ. 1 ಮೇ ಅಂದ್ರೆ ಮಜ್ದೂರ್ ದಿನ. ಇಡೀ ಪ್ರಪಂಚದಲ್ಲೇ ಈ ಲೇಬರ್ ಡೇ ಮಾಡ್ತಾರೆ. ಯಾರು ಕೂಲಿಕಾರರಿದ್ದಾರೋ, ಕೆಲಸ ಮಾಡ್ತಾರೋ, ಕೆಲಸಗಾರರ ದಿನ ಅಂತ ಹೇಳಿ ಇಡೀ ಪ್ರಪಂಚದಲ್ಲೇ ಇದನ್ನ ಇವತ್ತಿನ ದಿವಸ ಸೂಟಿ ಕೊಟ್ಟು ಇದನ್ನ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಅಂತ ಒಂದು ಪವಿತ್ರ ದಿವಸ ಈ ನಮ್ಮ ಚುನಾವಣೆ ಪ್ರಚಾರವನ್ನ ಇಲ್ಲಿ ನಡೆದಿದೆ. ಇದಕ್ಕಾಗಿ ನಮ್ಮ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಬಂದಿದ್ದಾರೆ.
ನಮ್ಮ ಗ್ಯಾರಂಟಿಗಳಲ್ಲಿ ಇದು ಒಂದು ಕೂಡ ಒಂದು ಗ್ಯಾರಂಟಿ ಇದೆ. ಪ್ರಧಾನಮಂತ್ರಿ ಇವತ್ತು ಒಂದು ಪತ್ರ ಬರೆದಿದ್ದಾರೆ ಎಲ್ಲ NDA ಕ್ಯಾಂಡಿಡೇಟ್ಗಳಿಗೆ, ಮೂರನೇ ಫೇಜ್ನಲ್ಲಿರ್ತಕ್ಕಂಥವರಿಗೆ ಹೇಳಿದ್ದಾರೆ, ಅವರು ಈ ವರ್ಕಿಂಗ್ ಕ್ಲಾಸ್ ಏನಿದೆ ಅವರೆಲ್ಲರಿಗೆ ನಾವು ವಂದನೆಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಆದರೆ ವರ್ಕಿಂಗ್ ಕ್ಲಾಸ್ ದುಡಿತಕ್ಕಂಥ ಜನರಿಗೆ ನೀವು ಪ್ರಾಧಾನ್ಯತೆ ಕೊಡುವಂತಕ್ಕಂಥವ್ರು ದುಡಿತಕ್ಕಂಥ ಜನರ ಬಗ್ಗೆ ಮಾಡಿದಂಥ ಕಾನೂನನ್ನ ಕಿತ್ತಿ ಹಾಕಿದವ್ರು ಯಾರಪ್ಪ ಅಂದ್ರೆ ಮೋದಿಯವರು. ಏನೇನು ಒಳ್ಳೆ ಕಾನೂನು ನಮ್ಮ ಕಾಂಗ್ರೆಸ್ ಪಕ್ಷದವರು ಜವಾಹರ್ಲಾಲ್ ನೆಹರು ಅವ್ರ ಕಾಲದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಲ್ಲಿ ಆ ಕಾನೂನುಗಳಾಗಿವೋ ಅವು ಎಲ್ಲನೂ ಕೂಡ ಮೋದಿ ತೆಗೆದು ಹಾಕಿ ಕಿತ್ತಿ ಹಾಕಿ ಅವರಿಗೆ ನಿರಾಶ್ರಿತರು ಮಾಡಿದ್ದಾರೆ. ಅವರ ರಕ್ಷಣೆಗಾಗಿ ಮಾಡಿದಂಥ ಕಾನೂನುಗಳು. ಮೊದಲು 12 ಗಂಟೆ ಕೆಲಸ ಮಾಡತಕ್ಕಂಥದ್ದಿತ್ತು, ಅದನ್ನ ತೆಗೆದು ಡಾಕ್ಟರ್ ಅಂಬೇಡ್ಕರ್ ಅವರು ಲೇಬರ್ ಲಾದಲ್ಲಿ ಫ್ಯಾಕ್ಟರಿ ಆಕ್ಟ್ನಲ್ಲಿ 8 ತಾಸು ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದೇ ರೀತಿಯಾಗಿ ESI ಆಸ್ಪತ್ರೆಗಳು.
ಆತ್ಮೀಯ ಬಂಧುಗಳೇ, ನಾನೀಗಾಗಲೇ ಪ್ರಸ್ತಾಪ ಮಾಡದಂತೆ ಸುರಪುರ ವಿಧಾನಸಭೆ ಕ್ಷೇತ್ರದಲ್ಲಿ 7ನೇ ತಾರೀಕೆ ಲೋಕಸಭಾ ಚುನಾವಣೆ ಜೊತೆಯಲ್ಲೇ ವಿಧಾನಸಭಾ ಚುನಾವಣೆಯೂ ಕೂಡ ನಡೀತಾ ಇರೋದ್ರಿಂದ ನೀವೆಲ್ಲರೂ ಕೂಡ ಸುರಪುರ ಮತಕ್ಷೇತ್ರದಲ್ಲಿ 2 ಓಟುಗಳನ್ನು ಹಾಕಬೇಕು. ಒಂದು ರಾಜ ವೆಂಕಟಪ್ಪ ನಾಯಕ ಅವರಿಂದ ತೆರವಾದಂಥ ಸ್ಥಾನ, ಅವರ ಮಗ ನಮ್ಮ ಪಕ್ಷದ ಅಭ್ಯರ್ಥಿ, ಅವರಿಗೆ ಒಂದು ಮತವನ್ನು ಹಾಕಬೇಕು. ಇನ್ನೊಂದು ಮತ ಲೋಕಸಭಾ ಅಭ್ಯರ್ಥಿಗೆ ಹಾಕ್ಬೇಕು. ಲೋಕಸಭಾ ಅಭ್ಯರ್ಥಿಗೆ ಹಾಕ್ಬೇಕು. ರಾಜಾ ವೆಂಕಟಪ್ಪ ನಾಯಕ ಅವರು ಈ ಕ್ಷೇತ್ರದಲ್ಲಿ ಬಹಳ ಚಿರಪರಿಚಿತರಾದಂಥವರು, ನನಗೆ ಆಪ್ತರು ಕೂಡ. ನಾನು ಅವರು ಮರಣ ಹೊಂದಿದಾಗ ಇಲ್ಲಿ ಬಂದಿದ್ದೆ, ಸುರಪುರಕ್ಕೆ ಬಂದಿದ್ದೆ. ಅವರ ಅಂತ್ಯ ಕ್ರಿಯೆಯಲ್ಲಿ ಭಾಗವಹಿಸಿದ್ದೆ. ರಾಜ ವೆಂಕಟಪ್ಪ ನಾಯಕರು ಇಷ್ಟು ಬೇಗನೆ ನಮ್ಮನ್ನೆಲ್ಲ ಅಗಲ್ತಾರೆ ಅಂತಕ್ಕಂಥ ನಂಬಿಕೆ ಇರಲಿಲ್ಲ. ಅವರು ಇನ್ನು ಬಹಳ ಕಾಲ ಇರ್ತಾರೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆದರೆ ದುರದೃಷ್ಟವಶಾತ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು 4 ಬಾರಿ ಶಾಸಕರಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಕ್ಕಂಥ
ಯಾವಾಗ ಬಂದ್ರಿ?
ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದಾರೆ.
ಶಿವು ರಾಠೋಡ್ ಯಾವಾಗ ಬಂದ್ರಿ?
ಈಗ ಅವರ ಮಗನಿಗೆ ನಾವು ಟಿಕೆಟ್ ಅನ್ನು ಕೊಟ್ಟಿದ್ದೀವಿ. ರಾಜು ಗೌಡ ಅಂತೇಳಿ ಬಿಜೆಪಿ ಅಭ್ಯರ್ಥಿ.
ಸಿದ್ದರಾಮಯ್ಯ ಕಿ. ಬಂಧುಗಳೇ, ವೇದಿಕೆ ಇರುವಂತ ನಮ್ಮ ನಾಯಕರಾದಂತ ಖರ್ಗೆ ಸಾಹೇಬ್ರೆ, ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಮಂತ್ರಿಗಳಂತ ದರ್ಶನಾಪುರ್ ಅವರೇ, ಯತೀಂದ್ರರವರೇ, ನಮ್ಮ ಮಾಜಿ ಶಾಸಕರು, ನಮ್ಮ ಕಾರ್ಯಾಧ್ಯಕ್ಷ ಅಂತ ತನ್ವೀರ್ ಸೇಠ್ ಅವರೇ, ಶಾಸಕ ಮಿತ್ರ ಅಂತ ನಮ್ಮ ಬಚ್ಚೇಗೌಡ್ರೆ, ರಾಥೋಡ್ರವರೇ, ಪ್ರಕಾಶ್ ರಾಥೋಡ್ರವರು, ವಿಶೇಷವಾಗಿ ಶ್ರೀಮತಿ ರಾಜಾ ವೆಂಕಟಪ್ಪ ನಾಯಕ್ರವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಕಾರ್ಯಕರ್ತರೇ, ತಾಯಂದಿರೇ, ಮತದಾರರೇ, ಸ್ನೇಹಿತರೇ.
ನಮ್ಗೆ ಇಂಥ ದೊಡ್ಡ ನೋವಿನ ಸಂಗತಿ ಬರ್ತದೆ ಅಂತೇಳಿ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನನ್ನ ಮಿತ್ರ ರಾಜಪ್ಪ ವೆಂಕಟಪ್ಪ ನಾಯಕನ ಕೊನೆ ದರ್ಶನ, ಕೊನೆ ಮಾತು, ನಾನು ನಮ್ಮ ಅಭ್ಯರ್ಥಿ ಶ್ರೀಮತಿಯವರು ನಾವೆಲ್ಲ ಹಾಸ್ಪಿಟಲಲ್ಲಿ ಹೋಗಿ ನಾನು ಭೇಟಿ ಮಾಡಿದ್ದೆ. ಮಾತಾಡೋಂಥ ಶಕ್ತಿ ಇರಲಿಲ್ಲ. ನನ್ನ ಕೈಯಲ್ಲಿ ಬರೆದು ನನ್ನ ಹತ್ರ, ನಾನು ಬರ್ತೇನೆ, ವೋಟ್ ಹಾಕ್ತೀನಿ, ರಾಜ್ಯಸಭೆಗೆ ಬಂದು ವೋಟ್ ಹಾಕ್ತೀನಿ ಅಂತೇಳಿ ಮಾತು ಕೊಟ್ರು. ಆದರೆ 2 ದಿನದಲ್ಲೇ ಭಗವಂತನ ಲೀಲೆ, ನಾವ್ಯಾರು ಕೂಡ ತಪ್ಪಿಸ್ಲಿಕ್ಕಾಗ್ಲಿಲ್ಲ. ಆದರೆ ನೀವೆಲ್ಲ ಅವ್ರನ್ನ 25,000ಕ್ಕೂ ಹೆಚ್ಚು
कैसे करेंगे?
ಅಂತರದಿಂದ ಅವ್ರನ್ನ ಆಯ್ಕೆ ಮಾಡಿ 5 ವರ್ಷಕ್ಕೆ ಕಳಿಸ್ಕೊಟ್ರಿ. ಎಷ್ಟು ವರ್ಷಕ್ಕೆ?
अरे जा रहे हो ना,
5 ವರ್ಷಕ್ಕೆ. ಆದರೆ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ.
पेन ड्राइव दो जी। हाँ हाँ, इस पे लगा दो, डिस्कनेक्ट कर दीजिए।
ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಯಾರು ಏನ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ.
सर रिकॉर्डिंग बंद करो।
ಆದರೆ ನನ್ನ ಮಿತ್ರ ರಾಜಾ ವೆಂಕಟಪ್ಪ ನಾಯ್ಕು ಇವತ್ತು ಈ ಕ್ಷೇತ್ರದಲ್ಲಿ ಒಂದೇ ಅಲ್ಲ, ಈ ಜಿಲ್ಲೆಯಲ್ಲಿ ಒಬ್ಬ ದೊಡ್ಡ ಜನನಾಯಕ ಅಂತ ಹೇಳಿ ಇವತ್ತು ಜನ ಅವರ ಬಹಳ ಅಭಿಮಾನದಿಂದ ಕಾಣ್ತಾ ಇದ್ರಿ.
उनको नेक्स्ट प्रोग्राम को जाना है, पेन ड्राइव।
ನೀವೆಲ್ಲ ಬೆಳೆಸಿದ್ರಿ. ಒಂದು ದೊಡ್ಡ ರಾಜ್ಯ ವಂಶದಿಂದ ಬಂದಿದ್ರು ಕೂಡ ಒಂದು ಸರಳತೆಯಿಂದ ಅವರು ಬದುಕದನ್ನ ನಾವು ನೋಡಿದ್ದೇವೆ. ಅವ್ರನ್ನ ಇವತ್ತು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.